ನಮಸ್ತೆ ಗೆಳೆಯರೇ, welcome back to YouTube channel. ಎಲ್ಲ 136 ಕಾಂಗ್ರೆಸ್ ಶಾಸಕರು ಸೇರಿ ಸಿದ್ದರಾಮಯ್ಯನವರನ್ನು cm ಮಾಡಿದ್ದು karnataka ದಲ್ಲಿ ಎಂದು ಸಚಿವ laxmihebbalkar ಅವರು ಹೇಳಿದ್ದಾರೆ. ಈಗ ಇದು ಒಂದು ಶಾಕಿಂಗ್ news ಆಗಿದೆ. ಹೌದು, ಕಾಂಗ್ರೆಸ್ನ ಎಲ್ಲ 136 ಶಾಸಕರು ಸಿದ್ದರಾಮಯ್ಯ ಅವರನ್ನು cm ಆಗಿ ಆಯ್ಕೆ ಮಾಡಿದ್ದಾರೆ ಮತ್ತು ಅವರು ಉತ್ತಮ ಕೆಲಸ ಮಾಡುತ್ತಿದ್ದಾರೆ ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾಗಿರುವಂತಹ laxmihebbalkar ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಹೇಳಿಕೊಂಡಿದ್ದಾರೆ. ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ dkshivakumar ಅವರು ಕಾಂಗ್ರೆಸ್ನ ಎರಡು ಕಣ್ಣುಗಳಿದ್ದಂತೆ ಮತ್ತು ಮುಖ್ಯಮಂತ್ರಿಯನ್ನು ಕಾಂಗ್ರೆಸ್ನ 136 ಶಾಸಕರು ಒಟ್ಟುಗೂಡಿ ಆರಿಸಿದ್ದು, ಅದು ಸಿದ್ದರಾಮಯ್ಯ ಅವರೇ ಬೇಕು ಕಾಂಗ್ರೆಸ್ಗೆ ಮುಖ್ಯಮಂತ್ರಿಯಾಗಿ ಎಂದು ಆರಿಸಿದ್ದು ಎಂದು laxmihebbalkar ಅವರು ಸ್ಫೋಟಕ ಸುದ್ದಿಯೊಂದು ನುಡಿದಿದ್ದಾರೆ. ಈಗ ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ cm ಮತ್ತು dcmಗಾಗಿ ಕೆಲವು ಶಾಸಕರು ನನಗೆ ಈ ಪಟ್ಟ ಬೇಕು ಎಂದು ವಾದ ಮಾಡ್ತಾ ಇದ್ದಾರೆ. ಅದರಿಂದ ನೊಂದ laxmihebbalkar ಅವರು ಇದು ಶಾಸಕರೆಲ್ಲರೂ ಸೇರಿ cm ಸಿದ್ದರಾಮಯ್ಯನವರು ಆಯ್ಕೆ ಮಾಡಿದ್ದು ಎಂದು, ಇದು ಬಹುತೇಕ ಆಯ್ಕೆಗೊಂಡು cm siddaramaiah ಅವರು ಆಯ್ಕೆಗೊಂಡಿದ್ದಾರೆ ಎಂದು ಹೇಳಿಕೊಂಡಿದ್ದಾರೆ. ಧನ್ಯವಾದಗಳು.